ಇವತ್ತೊಂದು ರುಚಿಕರವಾಗಿರುವಂತಹ ತಿಂಡಿ ಒಟ್ಟಿಗೆ ನಾನು ಬಂದಿದ್ದೇನೆ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ, ಆರೋಗ್ಯಕರವಾಗಿರುವಂತಹ ತಿಂಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಉತ್ತರ ಕರ್ನಾಟಕದ ಕಡೆ ಮಾಡುವಂತಹ ತಾಳಿಪಿಟ್ಟನ್ನು ಮಾಡೋಣ. ಇದು ಗರಿಗರಿಯಾಗಿರುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ತಾಳಿಪಿಟ್ಟಿಗೆ ಬೆಣ್ಣೆ ಹಾಕಿ ತಿನ್ನಲಿಕ್ಕೆ ಅಥವಾ ಖಾರ ಖಾರವಾಗಿರುವಂತಹ ಚಟ್ನಿ ಹಾಕಿ ತಿನ್ನಲಿಕ್ಕೆ ತುಂಬ ರುಚಿಯಾಗಿರುತ್ತೆ. ಬನ್ನಿ ಈ ತಾಳಿಪಿಟ್ಟನ್ನು ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನಾನು ಇದನ್ನು ಮಾಡಲಿಕ್ಕೆ ಸೋರೆಕಾಯಿಯನ್ನು ತೊಗೊಂಡಿದ್ದೀನಿ. ಈ ಹಾಲು ಸೋರೆಕಾಯಿ ಅನ್ ಲೋಕಿ ಅಂತೆಲ್ಲ ಹೇಳ್ತಾರಲ್ಲ, ಅದನ್ನು ತೊಗೊಂಡಿದ್ದೀನಿ. ಎಳೆದಾಗಿದ್ದರೆ ಸಿಪ್ಪೆ ತೆಗೆಯೋದು ಬೇಡ, ಇದನ್ನು ಚೆನ್ನಾಗಿ ತೊಳೆದು ತುರ್ಕೋಬೇಕು. ನಾನು ಇದನ್ನು ಸಿಪ್ಪೆ ತೆಗೆದಿದ್ದೇನೆ. ತೆಗೆದ ಮೇಲೆ ನನಗನ್ನಿಸ್ತು ಬೇಡ ಆಗಿತ್ತು, ಎಳೆದಾಗಿ ಚೆನ್ನಾಗಿದೆ ಅಂತ. ಮಧ್ಯದಲ್ಲಿರುವಂತಹ ತಿರುಳಿನ ಭಾಗವನ್ನು ಸ್ವಲ್ಪ ತೆಗೆದು ಈ ರೀತಿ ತುರಿದು ಇಟ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ಒಂದು ಸೋರೆಕಾಯಿನ ನಾನಿಲ್ಲಿ ಯೂಸ್ ಮಾಡಿದ್ದೇನೆ. ಜಾಸ್ತಿ ಸೋರೆಕಾಯಿಯ ತುರಿ ಇದ್ದಷ್ಟು talipittu ಚೆನ್ನಾಗಾಗತ್ತೆ. ಪೂರ್ತಿಯಾಗಿ ನಾನು ತುರಿದಿಟ್ಕೊಂಡಿದ್ದೇನೆ. ಅದರೊಟ್ಟಿಗೆ ನಾನಿಲ್ಲಿ ಒಂದು ಕ್ಯಾರೆಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎರಡು ಹಸಿ ಮೆಣಸಿನ್ಕಾಯಿ, ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿಯನ್ನು ಸಹ ತಗೊಂಡಿದ್ದೇನೆ. ಈಗ ಒಂದು ಮಿಕ್ಸಿಂಗ್ ಬೌಲಿಗೆ ನಾನು ತುರಿದಂತಹ ಸೋರೆಕಾಯಿ ತುರಿಯನ್ನು ಸೇರಿಸ್ತಾ ಇದ್ದೇನೆ. ನಂತರ ಹೆಚ್ಚಿದಂತಹ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು ಎಲ್ಲ ಹಾಕ್ಕೊಳ್ಳೋಣ. ನಿಮಗೆ ಹಸಿದಾಗಿ ಯೂಸ್ ಮಾಡುವಂತಹ ಯಾವುದೇ ತರಕಾರಿ ಹಾಕ್ಬೋದು, ಆದರೆ ಇಲ್ಲಿ ಸೋರೆಕಾಯಿಯ ಪ್ರಮಾಣನೇ ಜಾಸ್ತಿ ಇರಲಿ. ನಂತರ ಹೆಚ್ಚಿರುವಂತಹ ಈರುಳ್ಳಿ, ಎರಡು ಹಸಿಮೆಣಸಿನ್ಕಾಯಿ ಹಾಕಿದ್ದೇನೆ ಮತ್ತು ಕ್ಯಾರೆಟನ್ನು ಹಾಕ್ಕೊಂಡಿದ್ದೇನೆ. ಇದಕ್ಕೊಂದು ಅರ್ಧ ಚಮಚ ಅರಿಶಿಣ, ಒಂದು ಅರ್ಧ ಚಮಚ ಅಚ್ಚ ಖಾರದ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ಹಸಿಮೆಣಸು ಅಷ್ಟು ಖಾರ ಇಲ್ಲ, ಬಣ್ಣ ಚೆನ್ನಾಗಿ ಬರುತ್ತೆ ಅಂತ ಖಾರದ ಪುಡಿ ಸೇರಿಸ್ತಾ ಇರೋದು. ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಒಂದೂವರೆ ಚಮಚದಷ್ಟು ಜೀರಿಗೆಯನ್ನು ಇದಕ್ಕೆ ಸೇರಿಸ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕೈನಿಂದ ಕಲಸಿ ಇಡ್ತೇನೆ. ಈ ರೀತಿ ಮಾಡೋದ್ರಿಂದ ಅದು ನೀರು ಬಿಡುತ್ತೆ, ನಮಗೆ ಹೆಚ್ಚಿಗೆ ನೀರು ನೀರು ಬೇಕಾಗೋದಿಲ್ಲ ಕಲಸೋದಕ್ಕೆ. ಸೋರೆಕಾಯಿ, ಈರುಳ್ಳಿ, ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ದೀವಲ್ಲ, ಅದನ್ನೆಲ್ಲ ಉಪ್ಪು ಹಾಕಿ ಕಲಸೋದ್ರಿಂದ ಈ ರೀತಿ ಚೆನ್ನಾಗಿ ನೀರು ಒಡೆಯುತ್ತೆ. ನೀರು ಒಂದು ಐದು ನಿಮಿಷ ಬಿಡಿ. ಆ ನೀರು ಒಡೆದ್ರೆ ನಮಗೆ ಕಡಿಮೆ ನೀರು ಸಾಕಾಗುತ್ತೆ, ರುಚಿ ಚೆನ್ನಾಗಿರುತ್ತೆ ಅದೇ ನೀರಿನಲ್ಲಿ ನಾವು ಕಲಸೋದ್ರಿಂದ. ಇಲ್ಲಿ ನಾನು talipittu ಮಾಡೋದಕ್ಕೆ ಒಂದು ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೇನೆ ಮತ್ತು ಅದೇ ಪ್ರಮಾಣದಲ್ಲಿ ಜೋಳದ ಹಿಟ್ಟನ್ನು ತೊಗೊಂಡಿದ್ದೇನೆ. ನಂತರ ಒಂದು ಅರ್ಧ ಕಪ್ಪಿನಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೇನೆ. ಕಾಲು ಕಪ್ಪಿನಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಥರದ ಹಿಟ್ಟುಗಳನ್ನು ಹಾಕಿ ಮಾಡೋದ್ರಿಂದನೇ ಈ talipittu ನಿಮ್ಗೆ ಅಕ್ಕಿ ರೊಟ್ಟಿಯಷ್ಟು ಮಾಮೂಲಿಯಾಗಿರಲ್ಲ, ಬೇರೆ ಥರನೇ ಇರುತ್ತೆ. ಇದಕ್ಕೊಂದು ಮೂರು ದೊಡ್ಡ ಚಮಚದಷ್ಟು ಹುರಿದು ಪುಡಿ ಮಾಡಿರುವಂತಹ ಶೇಂಗಾ ಪುಡಿಯನ್ನು ಸೇರಿಸಿದ್ದೇನೆ. ಮತ್ತು ಬಿಳಿ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಎಳ್ಳು, ಶೇಂಗಾ ಪುಡಿ ಎಲ್ಲ ಹಾಕೋದ್ರಿಂದ ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಶೇಂಗಾವನ್ನು ಹುರಿದು ದಪ್ಪ ದಪ್ಪವಾಗಿ ಪುಡಿ ಮಾಡ್ಕೊಳ್ಳಿ, ತುಂಬ ನೈಸ್ ಪೌಡರ್ ಮಾಡೋದು ಬೇಡ. ಅಲ್ಲಲ್ಲಿ ಒಂದು ನಿಮಗೆ ಬಾಯಿಗೆ ಸಿಗ್ತಾ ಇದ್ದರೆ ರುಚಿ ಚೆನ್ನಾಗಿರುತ್ತೆ. ಹಾಗಾಗಿ ಮೊದಲಿಗೆ ನೀರು ಹಾಕದೆ ನಾನು ಈ ರೀತಿ ಕಲಿಸ್ಕೊಂಡಿದ್ದೀನಿ. ನಂತರ ಚೂರು ಚೂರೇ ನೀರನ್ನು ಹಾಕ್ಕೊಂಡು ಮೃದುವಾಗಿರುವಂತಹ ಹಿಟ್ಟನ್ನು ತಯಾರಿಸ್ಕೊಳ್ಳಿ. ತುಂಬ ತೆಳು ಮಾಡ್ಕೊಳ್ಳೋದು ಬೇಡ. ನೋಡಿ, ಈ ಹದದಲ್ಲಿ ಇರಲಿ. ಕೈನಲ್ಲಿ ತಟ್ಟುವಷ್ಟು ಸುಲಭವಾಗಿರಬೇಕು, ಆ ಹದದಲ್ಲಿ ಇದ್ದರೆ ಆಯಿತು. ಇದನ್ನೇನು ನೆನೆಯಕ್ಕೆ ಬಿಡಬೇಕಂತ ಇಲ್ಲ, ನೆನೆಯಕ್ಕೆ ಬಿಟ್ಟರೆ ಮತ್ತೆ ನೀರು ಒಡೆಯುತ್ತೆ. ಹಾಗಾಗಿ ತಕ್ಷಣಕ್ಕೆ ನೀವು ರೊಟ್ಟಿಯನ್ನು ಮಾಡ್ಕೊಳ್ಬೋದು. ಬಾಳೆ ಎಲೆ ಸಿಕ್ಕಿದ್ರೆ ನಿಮಗೆ ಆ ಬಾಳೆ ಎಲೆಯಲ್ಲೇ ರೊಟ್ಟಿ ಮಾಡ್ಕೊಳ್ಳಿ. ನನಗೆ ಲಭ್ಯ ಇರಲಿಲ್ಲ, ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಈ ರೊಟ್ಟಿ ಶೀಟ್ ಮೇಲೆ ಮಾಡ್ತಾಯಿದ್ದೀನಿ. ಡೈರೆಕ್ಟಾಗಿ ಕಾವಲಿಯ ಮೇಲೆ ತಟ್ಟಿ ಸಹ ನೀವು ಈ ತಾಳಿಪಿಟ್ಟನ್ನು ಮಾಡ್ಕೊಳ್ಬೋದು. ಮಧ್ಯಮ ಗಾತ್ರದ ಉಂಡೆಗಳನ್ನು ಮಾಡಿಕೊಂಡು ಕೈನಲ್ಲೇ ಇದನ್ನು ತಟ್ಟೋವಂಥದ್ದು. ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ನೀವು ಇದನ್ನು ತಟ್ಕೋಬಹುದು. ತೆಳುವಾಗಿ ತಟ್ಟಿದಷ್ಟು ತಾಳಿಪಿಟ್ಟು ಗರಿಗರಿಯಾಗಿ ಬರುತ್ತೆ. ಇಲ್ಲಿ ನಾವು ಜೋಳದ ಹಿಟ್ಟು, ಕಡಲೆ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲ ಹಾಕಿರೋದ್ರಿಂದ ಮಾಮೂಲಿ ಅಕ್ಕಿ ರೊಟ್ಟಿ ಥರ ಇರೋದಿಲ್ಲ. ನಾನು ಆಗಲೇ ಹೇಳ್ದ ಹಾಗೆ ಸ್ವಲ್ಪ ಬೇರೆ ಥರನೇ ಇರುತ್ತೆ ರುಚಿ. ಅದರಲ್ಲೂ ಎಳ್ಳು, ಶೇಂಗಾ ಪುಡಿ ಎಲ್ಲ ಹಾಕಿರೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ತೆಳುವಾಗಿ ತಟ್ಕೊಂಡ್ರೆ ಗರಿ ಗರಿಯಾಗಿ ಬರುತ್ತೆ. ತೆಳುವಾಗಿ ನಾನು ತಟ್ಕೊಂಡು ಮಧ್ಯದಲ್ಲಿ ಈ ರೀತಿ ತೂತವನ್ನು ಮಾಡ್ತಾ ಇದ್ದೇನೆ. ಎಣ್ಣೆ ಹಾಕಿ ಬೇಯಿಸಲಿಕ್ಕೆ ಅನುಕೂಲ ಆಗುತ್ತೆ ಅಂತ. ಕಾವಲಿಯನ್ನು ಹದವಾಗಿ ಕಾಯಿಸ್ಕೊಂಡು ಮಾಡಿದಂತಹ ರೊಟ್ಟಿಯನ್ನು ಕಾವಲಿಯ ಮೇಲೆ ಹಾಕಿ ಮೇಲ್ಗಡೆ ಎಣ್ಣೆ ಹಾಕಿ ಎರಡೂ ಕಡೆ ಹದವಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸೋದು ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂದರೆ ಇಲ್ಲಾಂದರೆ ತುಂಬ ಒಣ ಒಣ ಅಂತ ಹೇಳಿ ಕಟಿ ಕಟಿ ಆಗ್ಬಿಡತ್ತೆ. ಹಾಗಾಗಿ ನಾನಿಲ್ಲಿ ತೆಂಗಿನೆಣ್ಣೆ ಯೂಸ್ ಮಾಡಿದ್ದೇನೆ. ನೀವು ಎಣ್ಣೆ ಬದಲಾಗಿ ತುಪ್ಪ ಸಹ ಹಾಕೋಬೋದು, ಚೆನ್ನಾಗಿರುತ್ತೆ. ನೋಡಿ, ಒಂದು ಕಡೆ ಚೆನ್ನಾಗಿ ಬೆಂದ ಮೇಲೆ ಇನ್ನೊಂದು ಕಡೆ ಟರ್ನ್ ಮಾಡ್ತಾಯಿದ್ದೀನಿ. ಇಲ್ಲಿ ನನ್ನ ಮಗನಿಗೆ ಸ್ವಲ್ಪ ಗರಿಗರಿಯಾಗಿ ಇದ್ದರೆ ಅವನಿಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಕ್ರಿಸ್ಪಾಗಿ ಇದನ್ನು ಮಾಡಿದ್ದೇನೆ. ಎರಡು ಕಡೆ ಕೆಂಪಾಗೋ ತನಕ ನಾನು ಬೇಯಿಸ್ಕೊಂಡಿದ್ದೇನೆ. ನೀವು ಸ್ವಲ್ಪ ಮೆದುವಾಗಿ ಬೇಕಿದ್ರೂ ತೆಕ್ಕೊಳ್ಬೋದು. ರುಚಿ ರುಚಿಯಾಗಿರುವಂತಹ ತಾಳಿಪಿಟ್ಟು ತಯಾರಾಯಿತು. ಖಾರ ಖಾರವಾಗಿರುವಂತಹ ಹೀರೆಕಾಯಿ ಚಟ್ನಿ ಜೊತೆ ನಾನು ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ, ತುಂಬ ಸುಲಭ ಇದೆ. ಒಂದು ಡಿಫ್ರೆಂಟ್ ಆಗಿರುವಂತಹ ರೆಸಿಪಿ. ಖಂಡಿತ ನೀವು ಇದನ್ನು ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. Thank.